ಯಾರೇ ಬರೋದಿದ್ರು ಈ ಸಮಯದಲ್ಲಂತೂ ಬರಕ್ ಹೋಗ್ಬಿಡಿ. ಈ ಜಾಸ್ತಿ ನಮ್ಮ ಕನ್ನಡ ಮಾತಾಡೋರೇ ಸಿಗ್ತಾರೆ. ಆ್ಯಂಡ್ ಎಲ್ಲ ಕಡೆ ಬೋರ್ಡ್ಸಲ್ಲಿ ಪ್ರತಿಯೊಂದು ಕಡೆನೂ ಕನ್ನಡನೇ ಇದೆ. ಇನ್ನು 8:30 9 ಗಂಟೆ ಹತ್ತತ್ರ ಆಗ್ತಿದ್ರು ಇನ್ನೂ ರೂಮ್ ಹುಡುಕ್ತಾ ಇದೀವಿ.
ರಾಘವೇಂದ್ರ ಸ್ವಾಮಿಗೆ ಮಂತ್ರಾಲಯ ಹೋಗ್ಲಿಕ್ಕೆ ದಾರಿ ತೋರಿಸಿದ್ರು ಸ್ವಯಂಭೂ ಪಂಚ.
ಅಂದರೆ ಆ ಒಂದು 100 ರೂಪಾಯಿಗೆಲ್ಲ ಬೇಕು ಅಂತಂದರೆ ಒಂದು ತಿಂಗಳು ಮುಂಚೆನೇ ನೀವು ಟ್ರೈನ್ನ ಬುಕ್ ಮಾಡ್ಕೊಳ್ಳಿ.
ಇದು ನೋಡಿ, ಆಂಜನೇಯ ಸ್ವಾಮಿ ಬಳಸಿದಂತಹ ಹಾಸಿಗೆ ಮತ್ತೆ ದಿಂಬು.
ತುಂಬ ಒಳ್ಳೊಳ್ಳೆ ವಿಡಿಯೋಸ್, ಒಳ್ಳೊಳ್ಳೆ ಲಾಗ್ನ ಕೊಡ್ತೀನಿ. ಒಳಗಡೆ ಹೋಗಿ ಮೊದಲು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಕೆ ಮುಂಚೆ ನಮ್ಮ ಒಬ್ರಿಗೆ 150 ರೂಪಾಯಿ ಅಂತಾರೆ ರಾಘವೇಂದ್ರ ಸ್ವಾಮಿ.
ಗುರು, ನನ್ನ ಜೀವನದಲ್ಲಿ ಇದೊಂದು ಅದ್ಭುತವಾದ ಕ್ಷಣ ಅಂತ ಅನ್ಬೋದು.
ಗುರು, 8 ಅವರ್ ಜರ್ನಿ ಆದಮೇಲೆ ನಾವು ಬಂದಿದ್ದೀವಿ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ಗೆ. ಸೊ ನಿಮ್ಮೆಲ್ಲರಿಗೂ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ಗೆ ಸ್ವಾಗತ ಗುರು. ಸೊ ಮಂತ್ರಾಲಯ ಕರ್ಕೊಂಡು ಹೋಗ್ತೀನಿ. ಸೊ ಆಟೋಗಳು ವೆಯ್ಟ್ ಮಾಡ್ತಿದ್ದಾವೆ. ಸೊ ಹೋಗೋಣ ಬನ್ನಿ, ಒಂದು ಅರ್ಧ ಗಂಟೆ ಜರ್ನಿ ಅಂತ ಇಲ್ಲಿಂದ. ಸೊ ಬನ್ನಿ ಹೋಗೋಣ, ಮಂತ್ರಾಲಯದ ತೋರಿಸ್ತೀನಿ ಎಲ್ಲಾನು, ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಗುರು, ಅಂತೂ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಇಂದ ಮಂತ್ರಾಲಯಕ್ಕೆ ಬಂದಿದ್ದೀವಿ. ಸೊ ಆಟೋದಲ್ಲಿ ಬಂದು 50 ರೂಪಾಯಿ ತೊಗೊಂಡ್ರು. ಅರ್ಧ ಗಂಟೆನೂ ಆಗಿಲ್ಲ, ಅರ್ಧ ಗಂಟೆಯಿಂದ ಮುಂಚೆನೇ ಬರ್ತಾರೆ. ಸೊ ಅಲ್ಲಿಂದ ಬಂದು ಇಲ್ಲಿದ್ದೀವಿ. ಸೊ ರೂಮ್ ತಗೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸೊ ದೇವ್ರ ದರ್ಶನಕ್ಕೆ ಹೋಗಬೇಕು. ಸೊ ಹೋಗೋಣ, ಒಂದು ಅರ್ಧ ಗಂಟೆ, ಈಗ 8 ಗಂಟೆ ಆಗಿದೆ. ಸೊ ಒಂದು 8:30 ಒಳಗಡೆ ದರ್ಶನಕ್ಕೆ. ಗುರು, 8 ಗಂಟೆಗೆ ಬಂದು ಇನ್ನೂ 8:30 9 ಗಂಟೆ ಹತ್ತತ್ರ ಆಗ್ತಿದ್ರು ಇನ್ನೂ ರೂಮ್ ಹುಡುಕ್ತಾ ಇದೀವಿ. ಸೊ ಬರ್ಬೇಕಾದ್ರೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ರೂಮ್ನ ಬನ್ನಿ. ಸೊ ಯೂಸ್ ಆಗುತ್ತೆ, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ, ಹ್ಯಾಮರ್ಸ್ ಬಿಡ್ತಾರೆ ಸಖತ್ತು. ಸೊ ಸ್ನಾನಕ್ಕೊಂದು ರೆಸ್ಟ್ ಮಾಡೋಕ್ಕೊಂದು ರೇಟು ಹಿಂಗೆಲ್ಲ. ಸೊ ಆದಷ್ಟು ಬುಕ್ ಮಾಡ್ಕೊಂಡೇ ಬನ್ನಿ. ನಾನು ಹಿಂದೆ ಏನು ಕಾಣಿಸ್ತಿದೆ, ಇದು ದೇವಸ್ಥಾನ ಟ್ರಸ್ಟಿಂದ ರೂಮ್ ಕೊಡೋದು. ಸೊ ಅಲ್ಲೇ ಬುಕ್ ಮಾಡ್ಕೊಂಡು ಬಂದರೆ ಆನ್ಲೈನಲ್ಲಿ ಒಳ್ಳೇದು. ತುಂಗಭದ್ರಾ ನದಿ ಗುರು.
ನೀರೆಲ್ಲ ಖಾಲಿಯಾಗಿದೆ. ಸೊ ದೇವಸ್ಥಾನದಿಂದ ಹಿಂಗೆ ನಡ್ಕೊಂಬಂದರೆ ತುಂಗಭದ್ರಾ ನದಿ, ನೀರೆಲ್ಲ ಇಲ್ಲ, ಸ್ವಲ್ಪ ಎಲ್ಲ ಇದೆ, ತಲೆಗೆ ಹಾಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಆ್ಯಂಡ್ ಈ ನದಿನೇ ನಮ್ಮ ಕರ್ನಾಟಕ ಮತ್ತು ಆಂಧ್ರ ಬಾರ್ಡ್ರು. ಸೊ ನಮ್ಮ ಈ ದೇವಸ್ಥಾನ ಏನಾದರೂ ಆ ಕಡೆ ಇದ್ದಿದ್ರೆ, ಅಂದರೆ ನದಿಯಿಂದ ಆ ಕಡೆ ನಮ್ಮ ಕರ್ನಾಟಕಕ್ಕೆ ಸೇರ್ತಿತ್ತು. ಸೊ ಈ ಕಡೆ ಇರೋದ್ರಿಂದ ಆಂಧ್ರಕ್ಕೆ ಸೇರಿದೆ. ಬಟ್ ಇಲ್ಲಿಗೆ ಬಂದರೆ ನೀವು ಜಾಸ್ತಿ ನಮ್ಮ ಕನ್ನಡ ಮಾತಾಡೋರೇ ಸಿಗ್ತಾರೆ. ಆ್ಯಂಡ್ ಎಲ್ಲ ಕಡೆ ಬೋರ್ಡ್ಸಲ್ಲಿ ಪ್ರತಿಯೊಂದು ಕಡೆನೂ ಕನ್ನಡನೇ ಇದೆ. ಅಂದರೆ ವ್ಯವಹರಿಸ್ಬೇಕಾದ್ರೂ ಅಷ್ಟೇ, ಯಾವ ಆಟೋದವ್ರಾಗ್ಬೋದು, ಅಂಗಡಿಯವ್ರಾಗ್ಬೋದು, ಎಲ್ಲರೂ ಕನ್ನಡ ಮಾತಾಡ್ತಾರೆ. ಸೊ ಅದೊಂದು ಖುಷಿ, ಚೆನ್ನಾಗಿದೆ. ನೀರಿದೆ, ಬಟ್ ಗಲೀಜಾಗಿದೆ, ತುಂಬ ತುಂಬ ಗಲೀಜು ಮಾಡ್ಬಿಟ್ಟಿದ್ದಾರೆ. ಸೊ ಬಿಸಿಲು ಜಾಸ್ತಿ ಅಂತ ಅಂದ್ಬಿಟ್ಟು ಈ ಥರ ನೆರಳಿಗೆ ಅಂತ ಇದು ಹಾಕಿದ್ದಾರೆ, ಕೆಳಗಡೆ ವೈಟ್ ಪೇಂಟ್ ಮಾಡಿದ್ದಾರೆ. ಗುರು ಒಳಗಡೆ ಹೋಗಿ ಮೊದಲು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಕ್ಕೂ ಮುಂಚೆ ಮಂಚಾಲಮ್ಮ ದೇವಿ ದರ್ಶನ ಮಾಡಬೇಕು. ಸೊ ಅದೇನು ಸ್ಟೋರಿ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬಂದು ಹೇಳ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಇದೇ ಮಂಚಾಲಮ್ಮ ದೇವಿ ಸನ್ನಿಧಿ.
ತುಂಬ ರಶ್ ಇದೆ ಇವತ್ತು, ನೀವೇ ನೋಡ್ತಿದ್ರಲ್ಲ ಎಷ್ಟೊಂದು ಜನ ಇದ್ದಾರೆ. ಬಟ್ ಆದ್ರೂ ಬೇಗ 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 ದರ್ಶನ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಬನ್ನಿ ನಾವು ದರ್ಶನಕ್ಕೆ ಹೋಗೋಣ ಒಳಗಡೆ. ಗುರು ತುಂಬ ರಶ್ ಇದೆ, ಆದರೂ ಒಳಗಡೆ ಇದ್ದೀನಿ. ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ವಿಡಿಯೋ ಮಾಡ್ತೀನಿ ದೇವ್ರದ್ದು. ಗುರು ನನ್ನ ಜೀವನದಲ್ಲಿ ಇದೊಂದು ಅದ್ಭುತವಾದ ಕ್ಷಣ ಅಂತ ಅನ್ಬೋದು. ತುಂಬ ದಿನದಿಂದ ಅಂದ್ಕೊಂಡಿದ್ದಂಥ ಒಂದು ಕನಸು ನನಸಾದಾಗಿದೆ. ಯಾಕೆಂದರೆ ತುಂಬ ದಿನದಿಂದ ಬರಬೇಕು ಅಂದ್ಕೊಂಡಿದ್ದೆ, ಇವತ್ತು ಭಗವಂತ ಕರೆಸ್ಕೊಂಡಿದ್ದಾನೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ರಾಯರ ಬೃಂದಾವನ.
ತುಂಬ ಜನ ಮಠಾಧಿಪತಿಗಳು ನಮ್ಮನ್ನು ನೋಡೋಕೆ ಬಂದಿದ್ದಾರೆ ಅಂತ ತಮ್ಮಿನಲ್ಲಿ ಹಾಕಿದ್ದೀನಿ. ಶಾಕ್ ಆಗಬೇಡಿ, ಅವ್ರು ನನ್ನನ್ನು ನೋಡೋಕೆ ಬಂದಿರಲಿಲ್ಲ. ಸೊ ಅಲ್ಲಿ ಆಂಧ್ರ ಪ್ರದೇಶದಿಂದ ಯಾರೋ ಬಂದಿದ್ದರು ಒಬ್ಬರು VIP. ಅವರಿಗೆ ಅಲ್ಲಿರುವಂಥ ಅಂದರೆ ಹಳೇ ಆದಂಥ ವಸ್ತುಗಳೇನಿದ್ದು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಅವರು ಬಂದು ಯಾರು ಗೊತ್ತಾಯ್ತಾ ನಿಮಗೆ, ಪೀಠಾಧ್ಯಕ್ಷರಾದಂಥ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿಗಳು. ಸೊ ಅವರು ಇಲ್ಲಿ ಬಂದಿದ್ದರು. ಸೊ ಅವಾಗ ವಿಡಿಯೋ ಮಾಡಿದ್ದು, ತುಂಬ ಜನ ನೋಡಿರಲ್ಲ. ಸೊ ನೋಡಿ.
ಗುರು, ಅಂತೂ ಒಳ್ಳೆ ದರ್ಶನ ಅಂತೂ ಆಯಿತು. ಸೊ ನಾವು ಯಾವತ್ತೇ ಬಂದ್ರೂ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಕ್ಕೂ ಮುಂಚೆ ಮಂಚಾಲಮ್ಮ ದೇವಿ ದರ್ಶನ ಮಾಡಿಕೊಂಡು ನಾವು ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋಗಬೇಕು. ಆ್ಯಂಡ್ ದರ್ಶನ ಆಗಿ ಆ ಕಡೆ ಲೆಫ್ಟ್ ಸೈಡಿಗೆ ಆದಂಗೆ ಹೋದರೆ, ರೈಟ್ ಸೈಡಿಗೆ ಆದಂಗೆ ಸೊ ಅನ್ನ ಸಂತರ್ಪಣೆ ಎಲ್ಲ ಇರುತ್ತೆ, ಅನ್ನದಾನ ಎಲ್ಲ ಇರುತ್ತೆ. ಸೊ ಅಲ್ಲೋಗಿ ಊಟ ಮಾಡಿಕೊಂಡು ನಾವು ಪ್ರಸಾದ ಸೇವಿಸಿ ಹೋಗ್ಬೋದು. ಮತ್ತು ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಮೂಲ ಮಠನ ಬಿಟ್ಟು ಇಲ್ಲಿ ಬಂದು ತುಂಬ ವರ್ಷಗಳ ಹಿಂದಾನೆ ನೆಲೆಸಿದ್ದಾರೆ. ಸೊ ಇಲ್ಲಿಗೆ ಬಂದಾಗ ಅವ್ರಿಗೆ ಇಲ್ಲಿನ ಗ್ರಾಮಸ್ಥರು ಕೇಳಿದಾಗ, ಸೊ ಮೊದಲು ಮಂಚಾಲಮ್ಮ ದೇವಿನ ನೀವು ದರ್ಶನ ಮಾಡಿ, ಆಮೇಲೆ ನನ್ನನ್ನು ದರ್ಶನ ಮಾಡಿ ಅಂತ ಅವರೇ ರಾಘವೇಂದ್ರ ಸ್ವಾಮಿಗಳೇ ಹೇಳಿದ್ದಾರೆ. ಮತ್ತು ಈ ದೇವಸ್ಥಾನದ ಹಿಂದೆ ಹೋದರೆ ತುಂಗಭದ್ರಾ ನದಿ ಇದೆ. ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ. ಮತ್ತು ಪ್ರಸಾದ ಕೊಡ್ತಾರೆ ಈ ಕಡೆ ಸೈಡ್ಗೆ. ಸೊ ಇಲ್ಲೇ ಮುಂದೆ ಪ್ರಸಾದ ಕೊಡ್ತಾರೆ. ಮತ್ತು ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಸೊ ಒಂದು ಅಂದರೆ ನೆರಳು ಥರ ಇದು ಮಾಡೋಕ್ಕೆ, ನಡ್ಕೊಂಡು ಹೋಗೋಕ್ಕೆ ಅಂತ ಮಾಡಿದ್ದಾರೆ. ಚೆನ್ನಾಗಿದೆ. ಸೊ ಬನ್ನಿ, ದರ್ಶನ ಮಾಡಿ. ಸೊ ಏನೇ ಡೌಟ್ಸ್ ಇದ್ರು ಕಮೆಂಟಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಪಂಚಮುಖಿ ದೇವಸ್ಥಾನ, ಸೊ ಅದನ್ನ ನೋಡ್ಕೊಂಬರೋಕೆ ಅಂತ ಅಂದ್ಬಿಟ್ಟು ಒಬ್ರಿಗೆ 150 ರೂಪಾಯಿ ಅಂತಾರೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಮುಂದೆನೇ ಆಟೋಗಳೆಲ್ಲ ಇರ್ತವೆ. ಸೊ ಅಲ್ಲಿ ಬಂದು ನೀವು ಇದು ಮಾಡಿದ್ರೆ ಒಂದು ರೌಂಡು, ಅಂದರೆ ರಾಘವೇಂದ್ರ ಸ್ವಾಮಿ ಅವ್ರು ಇದ್ದಂಥದ್ದು ಮತ್ತು ಅವ್ರು ಧ್ಯಾನ ಮಾಡ್ತಿದ್ದಂಥ ಪ್ಲೇಸು ಇದೆಲ್ಲ ತೋರಿಸ್ಕೊಂಡು ಕರ್ಕೊಂಬರ್ತಾರೆ. ಒಂದು 65 ಕಿಲೋಮೀಟರ್ ಆಗುತ್ತಂತೆ. ಅಪ್ ಆ್ಯಂಡ್ ಡೌನಿಗೆ 150 ರೂಪಾಯಿ ತೊಗೊತಾರೆ ಪರ್ ಪರ್ಸನ್ನಿಗೆ. ಇದು ತುಂಬ ಹಳೆ ದೇವಸ್ಥಾನ ಏನಲ್ಲ, ಇವಾಗ ಹೊಸದಾಗಿ ಇತ್ತೀಚಿನ ದಿನಗಳಲ್ಲಿ ಮಾಡಿರುವಂಥ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಂದರೆ ಪಂಚಮುಖಿ ದೇವಸ್ಥಾನ ಅಂತ ಕರ್ಕೊಂಡು ಹೋಗ್ತಾರಲ್ಲ, ಅದರಲ್ಲಿ ಇದು ಒಂದು ದೇವಸ್ಥಾನ. ಸೊ ನೆಕ್ಸ್ಟ್ ಇನ್ನೂ ನಾಲ್ಕಿದೆ, ಬನ್ನಿ ತೋರಿಸ್ತೀನಿ ಯಾವ್ಯಾವುದು ಅಂತ ಹೇಳ್ತೀನಿ.
ಈಗ ನೀವೇನು ನೋಡ್ತಿರಲ್ಲ, ಇದೇ ಪಂಚಮುಖಿ ಆಂಜನೇಯ, ಸೊ ಆಂಜನೇಯ ಸ್ವಾಮಿ. ಸೊ ಅದರಲ್ಲಿ ಯಾವ್ಯಾವ ಫೇಸು ಕಾಣಿಸ್ತಿದೆ ಆ ಮುಖಗಳು ನೋಡಿ ಕಮೆಂಟ್ ಮಾಡಿ ನೋಡೋಣ, ಕರೆಕ್ಟಾಗಿ ಹೇಳ್ತೀರಾ. ಇದೇ ಆಂಜನೇಯ ಸ್ವಾಮಿ ಹಾಕೋತಿದ್ದಂಥ ಪಾದಿಕೆಗಳು.
ಪಾದ ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವರ ಸ್ವಯಂಭೂ ಉತ್ಪಾದ ಪಾದಗಳು. ರಾಘವೇಂದ್ರ ಸ್ವಾಮಿಗೆ ಮಂತ್ರಾಲಯ ಹೋಗ್ಲಿಕ್ಕೆ ದಾರಿ ತೋರಿಸಿದ್ರು ಸ್ವಯಂಭೂ ಪಂಚಮುಖಿ ಪಾದಗಳು.
ಸೊ ಈಗ ನೆಕ್ಸ್ಟ್ ಬರುತ್ತಲ್ಲ, ಅದೇ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ನೋಡಿ ಇದೆ. ಸೊ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಆದರೂ ತೋರಿಸಿದ್ದೀನಿ ನೋಡಿ. ವೀಡಿಯೋ ಮಾಡೋಂಗಿಲ್ಲ ಅಲ್ಲಿ.
ಪುಷ್ಪಕ ವಿಮಾನ ನೋಡ್ರಿ.
ಇದು ನೋಡಿ, ಆಂಜನೇಯ ಸ್ವಾಮಿ ಬಳಸಿದಂತಹ ಹಾಸಿಗೆ ಮತ್ತು ದಿಂಬು ಇದು. ಸೊ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಹಿಂದೆಯಿಂದ ತೋರಿಸ್ತೀನಿ ನೋಡಿ ನಿಮಗೆ ನೆಕ್ಸ್ಟು. ನೋಡಿ, ಇವಾಗ ಸೇಮು ಆಂಜನೇಯ ಅದು ಹಾಸಿಗೆ ಮತ್ತು ದಿಂಬು ಥರನೇ ಇದೆ ನೋಡಿ ಕರೆಕ್ಟಾಗಿ.
ಗುರು, ಈಗೇನು ನೋಡಿದ್ರಲ್ಲ ನೀವು, ಅದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಅವರು ಹಾಕೋತಿದ್ದಂಥ ಪಾದಕೆ ಅಂದರೆ ಪಾದಕೆಗಳು, ಚಪ್ಪಲಿಗಳಿದಾವಲ್ಲ ಅದು ಜೊತೆಗೆ ನಿಮ್ಗೆ ಅವ್ರ ಪಾದ ಇಟ್ಟು ಅವರು ರಾಘವೇಂದ್ರ ಸ್ವಾಮಿಗೆ ಅವರೇ ಸ್ವಯಂ ಉದ್ಭವವಾಗಿ ತೋರಿಸಿದಂಥದ್ದು. ಸೊ ರಾಘವೇಂದ್ರ ಸ್ವಾಮಿನ ಇಲ್ಲೇ ನೀವು ನೆಲೆಸಿ ಅಂತ ಅಂದ್ಬಿಟ್ಟು ದಾರಿ ತೋರಿಸಿದ್ದು ಮಂತ್ರಾಲಯಕ್ಕೆ ಅವರೇ ಅಂತೆ, ಆಂಜನೇಯ ಸ್ವಾಮಿನೇ ಅಂತೆ. ಸೊ ಅದು ನಿಮ್ಗೆ ತೋರಿಸಿದ್ದೀನಿ. ಮತ್ತು ಒಳಗಡೆ ದೇವ್ರದ್ದು ವಿಡಿಯೋ ಮಾಡೋಂಗಿರಲಿಲ್ಲ, ಆದರೂ ನಿಮ್ಗೆ ಮಾಡಿ ತೋರಿಸಿದ್ದೀನಿ. ಸೊ ನೋಡಿ, ಇದೇ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ.
ಇಲ್ಲಿ ನೋಡಿ, ರಾಯರಿಗೆ ಬಳಸ್ತಿದ್ದ ಒರಳ್ಕಲ್ಲು. ಸೊ ಇನ್ನೂ ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ಗುರು, ನೀವೇನು ನೋಡ್ತಿದ್ದೀರಾ ಇಲ್ಲಿ, ಅಲ್ಲಿ ಬೃಂದಾವನ ಏನು ಕಾಣಿಸ್ತಿದೆ, ಅಲ್ಲೇ 13 ವರ್ಷ ರಾಯರು ತಪಸ್ಸು ಮಾಡಿದ್ರಂತೆ. ಸೊ ಅದು ತುಂಬ ಶ್ರೇಷ್ಠವಾದ ಜಾಗ ಇದು. ಸೊ ಇಲ್ಲೆಲ್ಲ ಅನ್ನ ಸಂತರ್ಪಣೆ ಮಾಡೋದಕ್ಕೆಲ್ಲ ದುಡ್ಡು ಕೊಟ್ಟು ಬೇಕಾದರೆ ದಾನಿಗಳು ಬರ್ಸ್ಬೋದು.
ಗುರು, ಯಾರೇ ಬರೋದಿದ್ರು ಈ ಸಮಯದಲ್ಲಂತೂ ಬರೋಕೆ ಹೋಗ್ಬಿಡಿ. ಈ ರಾಯಚೂರಲ್ಲಿ ಸಖತ್ತು ಬಿಸಿಲು ಅಂದರೆ ಬಿಸಿಲು. ಸೊ ಮಜ್ಜಿಗೆ ಕುಡಿತಾ ಇದೀವಿ ತಂಪಾಗಕ್ಕೆ. ಸೊ ಏನೇ ಆದ್ರೂ ನಾರ್ಮಲಾಗಿ ನೀವು ಸ್ವಲ್ಪ ಮಳೆ ಇದ್ರಲ್ಲಿ ಮಾಡಿದ್ರೆ ಬೆಟರು. ಇಲ್ಲ ಅಂತಂದರೆ ಈ ಸಮಯದಲ್ಲಿ ಬಂದ್ರಂತೂ ತುಂಬ ಕಷ್ಟ. ಎಷ್ಟು ಬಿಸಿಲು ಹೊಡಿತಿದೆ ಅಂತಂದರೆ 42ರಿಂದ 43 ಡಿಗ್ರಿ ಇದೆ ಅಂತೆ. ಸಖತ್ ಬಿಸಿಲು, ನಿಂತ್ಕೊಳ್ಳೋಕೆ ಆಗ್ತಿಲ್ಲ ಹಂಗೆ.
ಈಗೇನು ನೋಡ್ತಿದ್ದೀರ ನೀವು, ಇದೇ ಅಪ್ಪಣ್ಣಾಚಾರ್ಯರ ಮನೆ. ಸೊ ರಾಘವೇಂದ್ರ ಸ್ವಾಮಿಗಳು ಅಲ್ಲಿ ತಪಸ್ ಮಾಡಿ ಇಲ್ಲಿ ಬಂದು ಇವಾಗ ಏನಿದೆ ಇಲ್ಲಿ ನೋಡಿ, ಇದು ರಾಯರು ವಿಶ್ರಾಂತಿ ಪಡಿತಿದ್ದ ಸ್ಥಳ. ಇಲ್ಲಿ ವಿಶ್ರಾಂತಿ ಪಡಿತಾ ಇದ್ರು. ಇದು ಪಕ್ಕದಲ್ಲೇ ಇದೆ. ಅವರು ಏನು ತಪಸ್ ಮಾಡ್ತಿದ್ರು, ನಾನು 13 ವರ್ಷ ಅಂತ ಹೇಳಿದ್ನಲ್ಲ, ಅದ್ರ ಪಕ್ಕದಲ್ಲೇ ಇದೆ ಇದು. ಜಸ್ಟ್ ಒಂದು 100 ಮೀಟ್ರ್ ಅಷ್ಟೇ. ಸೊ ಇಲ್ಲಿ ಬಂದು ತಪಸ್ಸು ಅಂದರೆ ವಿಶ್ರಾಂತಿ ಪಡಿತಾ ಇದ್ರು. ಮತ್ತು ಇಲ್ಲಿ ಅಮೌಂಟೆಲ್ಲ ಚೆಲ್ಲಿದಾರಲ್ಲ, ಹಂಗೆ ಹಾಕಬೇಡಿ ಅಂತ ಅಲ್ಲಿ ಬರ್ದಿದ್ದಾರೆ, ಉಂಡಿಗೆ ಹಾಕಿ ಅಂತ. ಬಟ್ ಆದರೂ ನಮ್ಮ ಜನ ಆ ಥರ ಎಲ್ಲ ಹಾಕಿದ್ದಾರೆ.
ಇದೇ ನೋಡಿ ರಾಯರು ವಿಶ್ರಾಂತಿ ಪಡಿತಿದ್ದ ಸ್ಥಳ. ಏನು ಅಪ್ಪಣ್ಣ ಆಚಾರ್ಯ ಅವ್ರ ಮನೆ ಇದೆಯಲ್ಲ, ಇದ್ರೊಳಗಡೆನೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ತುಂಬಾ ದಿವಸ ವಿಶ್ರಾಂತಿ ಪಡೆದಿದ್ದಂಥ ಸ್ಥಳ ಇದು. ಒಳಗಡೆ ಏನು ತೋರಿಸ್ತೋ ಅದೇ ಕೂಡ ಇಲ್ಲೇ ವಿಶ್ರಾಂತಿ ಪಡಿತಾ ಇದ್ದಿದ್ದು ಅವರು. ಸ್ಥಳ ಇದು ಒಳಗಡೆ ಏನು ತೋರಿಸ್ತೋ ಅದೇ ಕೂಡ ಇಲ್ಲೇ ವಿಶ್ರಾಂತಿ ಪಡಿತಾ ಇದ್ದಿದ್ದು ಅವರು. ಸೊ ನೀವು ನೋಡಿದ್ರಲ್ಲ, ಇದೇ ಪ್ಲೇಸ್.
ಗುರು ಅಂತೂ ಫೈನಲಿ ಎಲ್ಲ ಕಡೆ ಓಡಾಡ್ದು. ಸೊ ದೇವ್ರ ದರ್ಶನ ಆಯಿತು ಮಂತ್ರಾಲಯದಲ್ಲಿ ಬೆಳಿಗ್ಗೆ ಒಂದು 12:30ಗೆ. ಅದಾದಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಮತ್ತೆ ಪಂಚಮುಖಿ ದೇವಸ್ಥಾನಗಳನ್ನ ನೋಡ್ಕೊಂಬರಕ್ಕೆ ಅಂತ ಹೋದೋ. ಸೊ ಎಲ್ಲನೂ ನೋಡಿ ಸೊ ಫೈನಲಿ ಮತ್ತೆ ರಿಟರ್ನು ಮಂತ್ರಾಲಯದ ಹತ್ರ ಬಂದಿದ್ದೀವಿ. ಸೊ ಹೊರಡಬೇಕು, 7:30ಗೆ ಟ್ರೈನ್ ಇದೆ. ಸೊ ಹೊರಡಬೇಕು. ಅದಕ್ಕೂ ಮುಂಚೆ ನಿಮಗೆಲ್ಲ ಫುಲ್ ಇನ್ಫಾರ್ಮೇಷನ್ ಕೊಡೋಣ. ಸೊ ಎಲ್ಲಿಂದ ಹೆಂಗೆಲ್ಲ ಬರಬೇಕು ಅಂತ ಅಂದ್ಬಿಟ್ಟು ಮೇಯ್ನು ಈ ಮಂತ್ರಾಲಯಕ್ಕೆ ಬರಬೇಕು ಅಂತಂದರೆ ಒಂದು ತಿಂಗಳು ಮುಂಚೆನೇ ನೀವು ಟ್ರೈನ್ನ ಬುಕ್ ಮಾಡ್ಕೊಳ್ಳಿ, ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ರಿಟರ್ನ್ ಟ್ರೈನು ಇಂಪಾರ್ಟೆಂಟು ಮೇಯ್ನು, ಅದನ್ನು ಕೂಡ ಹಂಗೆ ಬುಕ್ ಮಾಡ್ಕೊಂಬಿಡಿ. ಸೊ ನೀವು ಹೆಂಗೆ ಒನ್ ಡೇ ಟ್ರಿಪ್ಪು 100% ಸೂಪರಾಗಿ ಮಾಡ್ಬೋದು. ಯಾಕಂತಂದರೆ ನಾವು ನೈಟು ಜರ್ನಿ ಮಾಡೋದ್ರಿಂದ ಟ್ರೈನಲ್ಲಿ ತುಂಬ ಈಸಿ ಆಗುತ್ತೆ ಆರಾಮಾಗಿ. ಅಂದರೆ ನಾವು ಈಗ ನೈಟ್ ಒಂದು 11 o'clock ಆ ಥರ ಎಲ್ಲ ನಾವು ಯಶವಂತಪುರ ಅಥವಾ ಮೆಜೆಸ್ಟಿಕಲ್ಲಿ ಟ್ರೈನ್ ಹತ್ತಿದ್ರೆ ಆರಾಮಾಗಿ ನಿದ್ದೆ ಮಾಡಿಕೊಂಡು ಬೆಳಿಗ್ಗೆ ಕರೆಕ್ಟಾಗಿ ಬರ್ತೀವಿ. ಸೊ ಬೆಳಿಗ್ಗೆ ಬಂದ ತಕ್ಷಣ ಒಂದು ರೂಮ್ ತೊಗೊಂಡು ಸ್ನಾನ ಮಾಡಿ ಆರಾಮಾಗಿ ದರ್ಶನ ಮಾಡ್ಬೋದು. 1 ಅವರಲ್ಲೆಲ್ಲ ದರ್ಶನ ಆಗುತ್ತೆ. ಮತ್ತೆ ಆರಾಮಾಗಿ ಪಂಚಮುಖಿ ದೇವಸ್ಥಾನಕ್ಕೆ ಹೋದರೆ ಒಂದು 2 ಅವರಲ್ಲಿ ಮುಗ್ದೋಗುತ್ತೆ. ಸೊ ಆರಾಮಾಗಿ ರಿಟರ್ನು ನೈಟು ಹಂಗೆ ಬುಕ್ ಮಾಡ್ಕೊಬೋದು, ಇಲ್ಲಾಂದರೆ ಮಧ್ಯಾಹ್ನ ಟೈಮ್ಗೆ ಬುಕ್ ಮಾಡ್ಕೊಂಡು ಹೋಗ್ಬೋದು. ಸೊ ಈಸಿಯಾಗಿ ಒನ್ ಡೇ ಟ್ರಿಪ್ಪಲ್ಲಿ ಆರಾಮಾಗಿ ಫುಲ್ಲು ಮಂತ್ರಾಲಯನ ಕವರ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದಕ್ಕೆ ಮೇಯ್ನು ಟ್ರೈನ್ನ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಬೇಕು, ಇಲ್ಲ ಬಸ್ಗಳು ಸಿಗುತ್ತೆ. ಬಸ್ಸಲ್ಲಾದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಟ್ರೈನಲ್ಲಾದರೆ ಸ್ಲೀಪರು 250 ರೂಪಾಯಿಗೆಲ್ಲ ಬುಕ್ ಆಗುತ್ತೆ. ಸೊ ಆರಾಮಾಗಿ ಬಂದು ಹೋಗ್ಬೋದು. ಮತ್ತು ಇಲ್ಲಿ ಬಂದಮೇಲೆ ಒಂದು ರೂಮು, ನೀವು ರೂಮ್ ಮಾಡ್ತೀನಿ ಅಂತಂದರೆ, ಇಲ್ಲಾಂದರೆ ಸ್ನಾನಕ್ಕೆ ಅಂತ ಸಪ್ರೇಟ್ ರೂಮ್ ಸಿಗುತ್ತೆ. ಅದಕ್ಕಾದರೆ ಒಂದು 100 ರೂಪಾಯಿಗೆಲ್ಲ ಸ್ನಾನ ಮಾಡ್ಕೊಳ್ಳೋಕೆ ಏನು ಕೊಡ್ತಾರೆ, ಇಲ್ಲಾಂದರೆ ಒಂದು 500 ಕೊಟ್ಟು ರೂಮ್ ಬುಕ್ ಮಾಡ್ಕೊಬೇಕು. ಸ್ವಲ್ಪ ಹುಷಾರಾಗಿರಿ, ರೂಮ್ ಇಲ್ಲ ಅಂದರೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡ್ರು ಬಂದರೆ ಬೆಟರು. ಯಾಕೆಂದರೆ ದೇವಸ್ಥಾನದ ಟ್ರಸ್ಟ್ ಕಡೆಯಿಂದನೇ ರೂಮ್ಗಳು ಸಿಗುತ್ತೆ ನಿಮಗೆ. ಸೊ ಅಲ್ಲೇ ಬುಕ್ ಮಾಡಿಕೊಂಡು ಬಂದರೆ ಈಸಿಯಾಗಿ ನೀವು ಚೆಕ್ಔಟ್, ಚೆಕ್ ಇನ್ ಚೆಕ್ಔಟ್ ಎಲ್ಲ ಆಗ್ಬೋದು. ಸೊ ಏನು ತೊಂದರೆ ಇರಲ್ಲ, ಇಲ್ಲೆಲ್ಲ ದುಡ್ಡು ಎಕ್ಸ್ಟ್ರಾ ಕೊಡಬೇಕು ಅಂತ ಅಂದ್ಬಿಟ್ಟು. ಇನ್ನು ದರ್ಶನ ಮಾಡೋಕ್ಕೆ ಆರಾಮಾಗಿರುತ್ತೆ. ಸೊ ಪ್ರಸಾದ ತೊಗೊಂಡು ಅನ್ನ ಸಂತರ್ಪಣೆ ಕಾರಣ ಇದೆಲ್ಲ ಇರುತ್ತೆ. ಸೊ ಹೋಗಿ ಅನ್ನ ಅಂದರೆ ಪ್ರಸಾದ ತೊಗೊಂಡು ನೀವು ಆರಾಮಾಗಿ ಬಂದು ಪಂಚಮುಖಿ ದೇವಸ್ಥಾನಗಳೆಲ್ಲ ಸುತ್ತಾಡಿಕೊಂಡು, ಆಮೇಲೆ ಪಂಚಮುಖಿ ದೇವಸ್ಥಾನಕ್ಕೂ ಅಷ್ಟೇ ಇಲ್ಲಿಂದ 150 ರುಪೀಸ್ ತೊಗೊತಾರೆ. ಸೊ ಅಪ್ ಆ್ಯಂಡ್ ಡೌನ್ ಎರಡೂ ಸೇರಿ. ಸೊ ಮಂತ್ರಾಲಯದಿಂದ ಸೊ 65 ಕಿಲೋಮೀಟ್ರ್ ಆಗುತ್ತಂತೆ. ಸೊ ಎಲ್ಲ ಸುತ್ತಾಡ್ಕೊಂಡು ಬರೋದಕ್ಕೆ ಸೊ ವರ್ತ್ ಅನ್ನಿಸ್ತು ಈಗ ಹೋಗಿ ಬಂದು. ಸೊ ವರ್ತ್ ಅನ್ನಿಸ್ತು. ಸೊ ಇಷ್ಟು ಯೂಸ್ ಐತೆ. ಆ್ಯಂಡ್ ಟ್ರೈನ್ ರೈಲ್ವೆ ಸ್ಟೇಷನ್ ಹತ್ರ ನೀವು ಬಂದರೆ ರೈಲ್ವೆ ಸ್ಟೇಷನಿಂದ 50 ರೂಪಾಯಿ ತೊಗೊತಾರೆ ಮಂತ್ರಾಲಯಕ್ಕೆ, ಮತ್ತು ಇಲ್ಲಿಂದ 50 ರೂಪಾಯಿ ತೊಗೊತಾರೆ ರಿಟರ್ನು. ಸೊ ಇಲ್ಲಿ 150. ಸೊ ಅರೌಂಡು ನಿಮಗೆ ಒಂದು 1000 ರುಪೀಸ್ ಇದ್ದರೆ ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಒಬ್ಬ ಪರ್ಸನ್ನು ಆರಾಮಾಗಿ ಮ್ಯಾನೇಜ್ ಮಾಡಿಕೊಂಡು ಹೋಗಿ ಬರ್ಬೋದು. ಸೊ ಇದು ಇವತ್ತು ಈ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ. ಸೊ ನೆಕ್ಸ್ಟು ಮತ್ತೆ ವ್ಲಾಗಲ್ಲಿ ಸಿಗ್ತೀನಿ. ಏನೇ ಬೇರೆ ಬೇರೆ ನೆಕ್ಸ್ಟು ತುಂಬ ದಿನದಿಂದ ವೀಡಿಯೋಸ್ ಮಾಡಿರಲಿಲ್ಲ. ಸೊ ಇನ್ನು ಮುಂದೆ ತುಂಬ ಒಳ್ಳೊಳ್ಳೆ ವೀಡಿಯೋಸ್, ಒಳ್ಳೊಳ್ಳೆ ಲಾಗ್ನ ಕೊಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಸಪೋರ್ಟ್ ಮಾಡಿ. ಆ್ಯಂಡ್ ಇದೇ ಥರ ಕನ್ನಡಿಗರು ಬೆಳೀಲಿ, ಕನ್ನಡ ಉಳಿಲಿ ಅಂತ ಹೇಳ್ತಾ ಬೈ ಬೈ, ಸಿ ಯು, ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿ.